Hubballi Dharwad ಬಂಟರ ಸಂಘದಿಂದ ಕ್ರೀಡಾಕೂಟವನ್ನು ಆಯೋಜನೆ ಮಾಡಲಾಗಿತ್ತು. ಧಾರವಾಡದಲ್ಲಿ ವಲಯ ಮಟ್ಟದ ವಾರ್ಷಿಕ ಕ್ರೀಡಾಕೂಟ ಆಯೋಜನೆ ಮಾಡಲಾಗಿತ್ತು. ಕ್ರೀಡಾಕೂಟದಲ್ಲಿ Power T V M D Rakesh Shetty ಅವರು ಕೂಡ ಭಾಗಿಯಾಗಿದ್ದರು. ಆರ್ ಎನ್ ಶೆಟ್ಟಿ ಕ್ರೀಡಾಂಗಣದಲ್ಲಿ ಈ ಕ್ರೀಡಾಕೂಟವನ್ನು ಆಯೋಜನೆ ಮಾಡಲಾಗಿತ್ತು. ಮುಖ್ಯ ಅತಿಥಿಗಳಾಗಿ Power TV ವ್ಯವಸ್ಥಾಪಕ ನಿರ್ದೇಶಕರು Rakesh Shetty ಅವರು ಕೂಡ ಭಾಗಿಯಾಗಿದ್ದರು. ಕ್ರೀಡಾಪಟುಗಳಿಗೆ ಶುಭ ಹಾರೈಸಿದ್ದಾರೆ. ಈ ಸಂದರ್ಭದಲ್ಲಿ Rakesh Shetty ಅವರು ಕ್ರೀಡಾಕೂಟದಲ್ಲಿ ಪಾಲ್ಗೊಂಡಿದ್ದು ನನ್ನ ಸೌಭಾಗ್ಯ, ಬಂಟ ಸಮುದಾಯದವರು ಯಾವುದಕ್ಕೂ ಜಗ್ಗದವರು ಅಂತ ಕ್ರೀಡಾಕೂಟದಲ್ಲಿ Power T V M D Rakesh Shetty ಮಾತನಾಡಿದ್ದಾರೆ.
ನಿಮಗೆ ನಿಮಗೆ ನಮ್ಮ ಸಂಘದ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು. ವಿಸ್ತಾರವಾಗಿ ಏನಂತೇಳಿ ಎಳೆಯಾಗಿ.
ಮಂಗಳೂರು ಎರಡು ಜಿಲ್ಲೆಗಳಲ್ಲೂ ಮೊದಲ ಆ, ಉದ್ಯಮಿ ಅಂತ ನಾನು ಇದನ್ನು ಉದ್ಯಮವಾಗಿ ಸ್ವೀಕರಿಸಿಲ್ಲ, ಹವ್ಯಾಸವಾಗಿ ಸ್ವೀಕರಿಸಿದ್ದೀನಿ. ಆದ್ರಿಂದ ಮೊದಲು ಸ್ಟಾರ್ಟ್ ಮಾಡಿದ್ದಾನಂತ ನಾನು ಹೇಳ ನಾನಂತ ಹೇಳಲಿಕ್ಕೆ ನಾನು ನನಗೆ ಒಂದು ರೀತಿ ಹೆಮ್ಮೆ ಇದೆ ಬಂಟರ ಸಮುದಾಯದಲ್ಲಿ. I think Power T V ಇವತ್ತು ಧರ್ಮಸ್ಥಳದೊಟ್ಟಿಗೆ ನಿಂತ್ಕೊಂಡಿದೆ, ಸತ್ಯದೊಟ್ಟಿಗೆ ನಿಂತ್ಕೊಂಡಿದೆ. ನೀವೆಲ್ಲ Power TV ಒಟ್ಟಿಗೆ ನಿಂತ್ಕೊಳ್ತೀರಿ ಅನ್ನೋ ಆಶಾಭಾವನೆ ನನಗಿದೆ. ಬಂಟರ ಸಮುದಾಯದಲ್ಲಿ ಹುಟ್ಟಿದ ನಾವು ಕ್ರೀಡೆ ಮಾತ್ರ ಅಲ್ಲ, ಎಲ್ಲಾ ರಂಗಗಳಲ್ಲಿ ಇವತ್ತು ಮುಂಚೂಣಿಯಲ್ಲಿರುವ ಮತ್ತೆ ಯಾವ ರಂಗಕ್ಕೂ ಹೋದ್ರೂ ಅದರಲ್ಲಿ ನಂಬರ್ ಒನ್ ಸ್ಥಾನವನ್ನು ಗಳಿಸುವಂತಹ ಬಂಟರು ನಾವು. ಆದ್ರಿಂದ ನಮ್ಗೆ ಯಾವಾಗ್ಲೂ ಹೇಳ್ತಾರೆ ಎಂಟನೆಯ ಬಂಟರು ಅಂತ. ಈವನ್ ಲಾಸ್ಟ್ ಮುಖ್ಯಮಂತ್ರಿ ಸಿದ್ದ ನಮ್ಮ ಬೊಮ್ಮಾಯಿಯರಾಗಿರ್ಬೋದು, ಈಗ ಸಿದ್ದರಾಮಯ್ಯ ಆಗಿರ್ಬೋದು, ಬಂಟರ ಬಗ್ಗೆ ಆಡುವ ಸವಿನುಡಿಗಳನ್ನು ಕೇಳಿದಾಗ ನಮ್ಮೆಲ್ಲ ಹೆಮ್ಮೆ. ನಾವು ಅಲ್ಲಿ ದೂರದ ಊರಿಂದ ಇಲ್ಲೆಲ್ಲ ಬಂದು ಇಲ್ಲಿ ಸಾಹಸ ಮಾಡಿ ಇಲ್ಲಿ ಇಲ್ಲಿಯವರು ನಮ್ಮನ್ನು ಗುರುತಿಸಿ ಇಲ್ಲಿಯವರಿಗಿಂತಲೂ ನಾವು ಒಂದು ಹೆಜ್ಜೆ ಮುಂದೆ ಹೋಗಿ ಕಾರ್ಯಗಳನ್ನು ಮಾಡ್ತೀವಿ.